Hi friends, welcome back to my YouTube channel. ಮನೆಯಲ್ಲಿ ಎಲ್ಲರಿಗೂ ಶೀತ ಕೆಮ್ಮಾಗಿತ್ತು. ಏನು ಅಡುಗೆ ಮಾಡೋದಂತ ಯೋಚನೆ ಮಾಡಿದಾಗ ಮಜ್ಜಿಗೆ ಸಾರು, ಬಿಸಿ ಬಿಸಿ ಮಜ್ಜಿಗೆ ಸಾರು ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಫ್ ಜೀರಿಗೆ, ಒಂದು ಸ್ವಲ್ಪ ಮೆಣಸು, 4 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಅಕ್ಕಿ. ಇದನ್ನು ಒಂದು 20 ಮಿನಿಟ್ಸ್ ಮುಂಚೆನೇ ನೆನೆಸಿಟ್ಟಿರಬೇಕು ಅಕ್ಕಿ. ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದೊಂದಾಗಿಯೇ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಓಕೆ, ರುಚಿಗೆ ತಕ್ಕಷ್ಟು ಅರಳುಪ್ಪು ಹಾಕ್ಕೊತಾ ಇದ್ದೀನಿ. ಅರಳುಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ಮೂತಾಗಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿಟ್ಕೊಂಡಾದ್ಮೇಲೆ ಮಜ್ಜಿಗೆ ರೆಡಿ ಮಾಡಿಟ್ಕೋಬೇಕು. ಮಜ್ಜಿಗೆನ ಮಾಡಿಟ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಪಾತ್ರೆಯಲ್ಲಿ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಎಸಳು ಕರಿಬೇವು. ಅದಾದ ನಂತರ ಮಿಕ್ಸಿ ಮಾಡಿ ಇಟ್ಕೊಂಡಿರೋದನ್ನ, ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ಸೊ ಮಿಕ್ಸಿ ಮಾಡಿ ಇಟ್ಕೊಂಡು ಆದ ತಕ್ಷಣ ಮಜ್ಜಿಗೆ ಹಾಕಬೇಕು. ಇಲ್ಲಾಂದರೆ ಅಕ್ಕಿ ಹಾಕಿರೋದ್ರಿಂದ ಗಂಟಾಗ್ಬಿಡುತ್ತೆ, ಲಂಪ್ಸ್ ಆಗಿಬಿಡುತ್ತೆ. ಸೌಟ್ ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಲಂಪ್ಸ್ ಆಗಿರುತ್ತೆ, ಅಕ್ಕಿ ಹಾಕಿರೋದ್ರಿಂದ ಗಂಟು ಗಂಟಾಗಿರುತ್ತೆ. ನಾವು ಇಮ್ಮಿಡಿಯೇಟಾಗಿ ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಬಿಡ್ಬೇಕು. ಈಗ ಉರಿ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಮಾಡಿಟ್ಕೊಂಡಿರೋ ಮಜ್ಜಿಗೆನೆಲ್ಲ ಹಾಕಿ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋಣ. ಅರಿಶಿನ ಹಾಕಿರೋದು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದು 5 ನಿಮಿಷ ಹೀಗೆ ಕುದಿಲಿಕ್ಕೆ ಬಿಡೋಣ. ಪಕ್ಕದ ಸ್ಟವಲ್ಲಿ ಮುದ್ದೆಗೆ ಇಟ್ಕೋತಾ ಇದ್ದೀನಿ. ಎರಡು ಒಟ್ಟಿಗೆ ಮಾಡೋದ್ರಿಂದ ಬಿಸಿ ಸಾರು ಬಿಸಿ ಮುದ್ದೆ ಚೆನ್ನಾಗಿರುತ್ತೆ. ಈ ಕಪ್ಪಲ್ಲಿ 2 ಗ್ಲಾಸ್ ನಾನು ನೀರು ಹಾಕೋತಾ ಇದ್ದೀನಿ. ನಮ್ಮನೆಗೆ 2 ಗ್ಲಾಸ್ ಆದರೆ ಸಾಕು. ರುಚಿಗೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಪಾತ್ರೆಯಲ್ಲಿ ಇಟ್ಟಿರೋ ನೀರು ಉಗುರು ಬೆಚ್ಚಗಿದ್ದಾಗೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕೋತಾ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗೋಕೆ ಬಿಡಬಾರ್ದು. ಇದು ಕಂಪ್ಲೀಟಾಗಿ ಮಿಕ್ಸ್ ಆಗೋವರೆಗೂ ಮಾಡ್ತಾನೆ ಕಲಿಸ್ತಾನೆ ಇರಬೇಕು. ಈ ಥರ ಆಗಿ ಕುದೀತಾ ಇರುತ್ತೆ. ಹಿಟ್ಟು ಹಾಕೋತೀನಿ. 2 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಫಾಸ್ಟಾಗಿ ಚೆನ್ನಾಗಿ ಕಲಿಸ್ಬೇಕು. ಹಾಗಾದರೆ ಗಂಟಾಗಲ್ಲ, ಯಾವುದೇ ರೀತಿ ಗಂಟು ಬರಲ್ಲ, ತುಂಬ ಗಟ್ಟಿನೂ ಆಗಲ್ಲ. ನಾನು ಯೂಶಲಿ ಮುದ್ದೆನ ತುಂಬ ಗಟ್ಟಿ ಮಾಡಲ್ಲ, ತೆಳ್ಳುಗೆ ಮಾಡೋದು. ಈ ಥರ ಚೆನ್ನಾಗಿ ನಾದ್ಕೋಬೇಕು. 2 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ, ತುಂಬ ಚೆನ್ನಾಗಾಗಿದೆ. ಇವೆರಡು ವಸ್ತುಗಳು ನನಗೆ ಮುದ್ದೆ ಮಾಡೋದು ತುಂಬ ಇಂಪಾರ್ಟೆಂಟು. ಮುದ್ದೆ ಕೂಡ್ಸೋದಕ್ಕೆ ಹಾಕೋತಾ ಇದ್ದೀನಿ. ತ್ರಿದಾಗಿ ತೊಗೊತಾ ಇದ್ದೀನಿ. ತ್ರಿದಾಗೆ ಚಿಕ್ಕ ಮುದ್ದೆ ಮಾಡಬೇಕು. ನೋಡಿ, ಮುದ್ದೆ ಒಂದು ಸ್ವಲ್ಪನೂ ಗಂಟಿಲ್ದಂಗೆ, ಗಟ್ಟಿನೂ ಆಗ್ದಂಗೆ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕ ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಾಗಿದೆ. ಹಾಗೆ ಒಂದು ಗಂಟಿಲ್ದಲೆ ತುಂಬ ಚೆನ್ನಾಗಾಗಿದೆ ಮುದ್ದೆ.
ಈಗ ಮುದ್ದೆ ಮಜ್ಜಿಗೆ ಸಾರು ರೆಡಿಯಾಗಿದೆ.
ತುಂಬ ಚೆನ್ನಾಗಿದೆ.